Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ಇನ್ಮುಂದೆ ಸರ್ಕಾರಿ ನೌಕರರು ಲಾಠಿ ಹಿಡಿದು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾದರೆ ಏನ್ ಮಾಡೋದು? ಒಬ್ಬ ಜಿಲ್ಲಾಧಿಕಾರಿ ಆರ್ ಎಸ್ ಎಸ್ ಗಣವೇಷಧಾರಿಯಾಗಿ ಬಂದ್ರೆ ಏನಾಗಬಹುದು? ಒಬ್ಬ ಎಸ್ ಪಿ ತನ್ನ ಸರ್ಕಾರಿ ಯೂನಿಫಾರ್ಮ್ ಬದಲು ಆರ್ ಎಸ್ ಎಸ್ ಸಮವಸ್ತ್ರ ಧರಿಸಿ ಆರ್ ಎಸ್ ಎಸ್ ಶಾಖೆಯಿಂದ ನೇರವಾಗಿ ತನ್ನ ಎಸ್ ಪಿ ಕಚೇರಿಗೆ ಬಂದ್ರೆ ಏನ್ ಮಾಡ್ಬೋದು? ಒಬ್ಬ ಎ ಸಿ, ತಹಸೀಲ್ದಾರ್, ಡಿವೈಎಸ್ಪಿ ಮುಂತಾದ ಉನ್ನತಾಧಿಕಾರಿಗಳು ತಮ್ಮ ಸರ್ಕಾರಿ ಸೇವೆಯ ಮಧ್ಯೆ ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಹೋದ್ರೆ ಪರಿಸ್ಥಿತಿ ಏನಾಗಬೇಡ? ಅದೇ ರೀತಿ ಉಳಿದ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿ, ನೌಕರರು ತಮ್ಮ ಸರ್ಕಾರಿ ಸೇವೆಯ ಮಧ್ಯೆ ಆರ್ ಎಸ್ ಎಸ್ ಚಟುವಟಿಕೆ ಮಾಡ್ತಾ ಹೋದ್ರೆ ಯಾವ ಪರಿಸ್ಥಿತಿ ಉಂಟಾಗ್ಬೋದು? ಈ ದೇಶದ ಸರ್ಕಾರಿ ಯಂತ್ರವೇ ಆರ್ ಎಸ್ ಎಸ್ ಆಗಿ ಪರಿವರ್ತನೆ ಆಗ್ಬಿಡ್ಬೋದಲ್ಲ. ಇಡೀ ಸರ್ಕಾರಿ ವ್ಯವಸ್ಥೆ ಆರ್ ಎಸ್ ಎಸ್ ನಿಯಂತ್ರಣಕ್ಕೆ ಒಳಪಡ್ಬೋದಲ್ಲ. ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಅಧೀನಕ್ಕೆ ಒಳಪಡ್ಬೋದಲ್ಲ. ಸರ್ಕಾರಿ ನೌಕರರು ಸರ್ಕಾರದ ಬದಲು ಆರ್ ಎಸ್ ಎಸ್ನ ಸಲಹೆ ಸೂಚನೆಯನ್ನ ಪಾಲಿಸ್ಬೋದಲ್ವಾ? ಮೋದಿ ಸರ್ಕಾರ ಮಾಡಿರುವ ಒಂದು ಕೆಟ್ಟ ತೀರ್ಮಾನದಿಂದ ಇಂತಹದ್ದೆಲ್ಲ ಮುಂದಕ್ಕೆ ಸಂಭವಿಸಿದ್ರೂ ಸಂಭವಿಸ್ಬೋದು. ನೋಡ್ತಾ ಇರಿ, ನಾನು ಹೇಳಿದ ಇಷ್ಟು ಸಂಗತಿಗಳು ದೇಶದ ಯಾವುದಾದ್ರೂ ಕಡೆಗಳಲ್ಲಿ ಮುಂದಕ್ಕೆ ಸಂಭವಿಸ್ಬೋದು. ಯಾಕಂದ್ರೆ ಇನ್ಮುಂದೆ ಸರ್ಕಾರಿ ನೌಕರರಿಗೆ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗಿಯಾಗಲು ಕೇಂದ್ರದ ಮೋದಿ ಸರ್ಕಾರ ಅವಕಾಶ ಕೊಟ್ಟಿದೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅಂದಿನ ಇಂದಿರಾ ಗಾಂಧಿ ಸರ್ಕಾರ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗಿಯಾಗದಂತೆ ನಿಷೇಧ ಹೇರಿತು. ಆ ನಿಷೇಧವನ್ನ ಇದೀಗ ಮೋದಿ ಸರ್ಕಾರ ತೆರವು ಮಾಡಿದೆ. ಐವತ್ತೆಂಟು ವರ್ಷಗಳ ಬಳಿಕ ಮೋದಿ ಸರ್ಕಾರ ಆ ನಿಷೇಧವನ್ನ ವಾಪಸ್ ತೆಗೆದುಕೊಂಡಿದೆ. ಇಲ್ಲೂ ಕೂಡ ಮೋದಿ ಸರ್ಕಾರದ ಕೋಮು ನೀತಿ ಇದೆ. ಅವತ್ತು ಇಂದಿರಾ ಗಾಂಧಿ ಸರ್ಕಾರ ಆರ್ ಎಸ್ ಎಸ್ ಜೊತೆ ಜಮಾಅತೆ ಇಸ್ಲಾಮಿ ಸಂಘಟನೆಯಲ್ಲೂ ಸರ್ಕಾರಿ ನೌಕರರು ಗುರುತಿಸಿಕೊಳ್ಬಾರದು ಅಂತ ನಿಷೇಧ ಮಾಡಿತ್ತು. ಆದ್ರೆ ಮೋದಿ ಸರ್ಕಾರ ಆರ್ ಎಸ್ ಎಸ್ ಜೊತೆ ಗುರುತಿಸಿಕೊಳ್ಳಲು ಮಾತ್ರ ಅವಕಾಶ ಕೊಟ್ಟಿದೆ. ಜಮಾತೆ ಇಸ್ಲಾಮಿ ಜೊತೆ ಗುರುತಿಸಿಕೊಳ್ಳದಂತೆ ಹಾಕಿರುವ ನಿಷೇಧ ಹಾಗೇ ಇದೆ. ಹೀಗಾಗಿ ಇನ್ಮುಂದೆ ಸರ್ಕಾರಿ ನೌಕರರಿಗೆ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಖುಲ್ಲಾ ಖುಲ್ಲಾ ಭಾಗಿಯಾಗಬಹುದು. ಹಾಗಂತ ಈವರೆಗೆ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇರಲಿಲ್ಲ ಅಂತ ಅಲ್ಲ. ಬೇಕಾದಷ್ಟು ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸ್ವಯಂ ಸೇವಕರಾಗಿದ್ದಾರೆ. ಅದೆಷ್ಟೋ ಮಂದಿ ಸರ್ಕಾರಿ ಅಧಿಕಾರಿಗಳು ಶಾಖೆಯಿಂದಲೇ ಬಂದವರು. ಈ ದೇಶದ ನ್ಯಾಯಾಂಗದಲ್ಲೂ ಅಂತಹ ಸರ್ಕಾರಿ ನೌಕರರಿದ್ದಾರೆ. ಕಾರ್ಯಾಂಗದಲ್ಲೂ ಬೇಕಾದಷ್ಟು ಮಂದಿ ಇದ್ದಾರೆ. ಸಂಸತ್ನ ಕಾರ್ಯಾಲಯಗಳಲ್ಲಿ, ವಿಧಾನಸೌಧದ ಕಚೇರಿಗಳಲ್ಲಿ, ಕಂದಾಯ, ಪೊಲೀಸ್ ಇಲಾಖೆಯಲ್ಲಿ, ತಾಲೂಕು ಕಚೇರಿಗಳಲ್ಲಿ, ಜಿಲ್ಲಾ ಪಂಚಾಯತ್ಗಳಲ್ಲಿ, ಪಂಚಾಯತ್ ಕಾರ್ಯಾಲಯಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಆರ್ ಎಸ್ ಎಸ್ ಹಿನ್ನೆಲೆಯವರಿದ್ದಾರೆ. ಕೇಂದ್ರ ಸರ್ಕಾರದ ಉನ್ನತ ಹುದ್ದೆಯಿಂದ ಹಿಡಿದು ಪಂಚಾಯತ್ನ ಗುಮಾಸ್ತನವರೆಗೆ ಆರ್ ಎಸ್ ಎಸ್ ಹಿನ್ನೆಲೆಯ ಬೇಕಾದಷ್ಟು ಸರ್ಕಾರಿ ನೌಕರರು ಈ ದೇಶದಲ್ಲಿದ್ದಾರೆ. ಅವರಿಂದ ಎಷ್ಟೋ ಸಮಸ್ಯೆಗಳು ಕೂಡ ಉದ್ಭವಿಸಿದೆ. ಪ್ರಮುಖವಾಗಿ ಪೊಲೀಸ್ ಠಾಣೆಗಳು ಸೇರಿದಂತೆ ಈ ದೇಶದ ಸರ್ಕಾರಿ ಕಚೇರಿಗಳಲ್ಲಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಉದ್ದೇಶಪೂರ್ವಕವಾಗಿ ಗುರಿ ಮಾಡಿ ಕಾಟ ಕೊಡೋದನ್ನ ನಾವು ನೋಡ್ತಾಲೇ ಬಂದಿದ್ದೇವೆ. ಈ ಆರ್ ಎಸ್ ಎಸ್ ಹಿನ್ನೆಲೆಯ ಸರ್ಕಾರಿ ನೌಕರಿಂದಾಗಿಯೇ ಅದೆಲ್ಲ ನಡೀತಿರೋದು ಅನ್ನೋ ಆರೋಪ ಇದೆ. ಈ ಆರೋಪಗಳೆಲ್ಲ ಸುಳ್ಳಲ್ಲ. ಹೀಗಾಗಿ ಇನ್ಮುಂದೆ ಸರ್ಕಾರಿ ಕಚೇರಿಗಳಲ್ಲಿ ಈ ದ್ವೇಷ ಸಿದ್ಧಾಂತ ಯಾವ ಮಟ್ಟಕ್ಕೆ ಹೋಗುತ್ತೋ ಎಂಬ ಆತಂಕ ಎದುರಾಗಿದೆ. ಈವರೆಗೆ ಸರ್ಕಾರಿ ನೌಕರರಿಗೆ ಆರ್ ಎಸ್ ಜೊತೆ ಬಹಿರಂಗವಾಗಿ ಗುರುತಿಸಲು ಕಾನೂನಿನ ತೊಡಕಿತ್ತು. ಬಹಿರಂಗವಾಗಿ ತೊಡಗಿಸಿಕೊಳ್ಳೋದಕ್ಕೆ ನಿಷೇಧ ಇದ್ದಿದ್ದರಿಂದ ಅವರ ಕಾರ್ಯ ಗುಪ್ತವಾಗಿತ್ತು. ಆದ್ರೂ ಅದೆಲ್ಲ ಅವರ ಕಾರ್ಯದಲ್ಲಿ ಕಂಡು ಬರ್ತಾ ಇತ್ತು. ಆದ್ರೆ ಅವರ ದ್ವೇಷ ಸಿದ್ಧಾಂತವನ್ನ ಸರ್ಕಾರಿ ಕಚೇರಿಗಳಲ್ಲೂ ಬಹಿರಂಗ ಪ್ರದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟಂತಾಗಿದೆ. ನಿಜಕ್ಕೂ ಮೋದಿ ಸರ್ಕಾರದ ಈ ನಡೆ ಈ ದೇಶಕ್ಕೆ ಅಪಾಯ ತಂದೊಡ್ಡಬಹುದು, ಈ ದೇಶಕ್ಕೆ ಗಂಡಾಂತರವೇ ಮಾಡಿಬಿಡ್ಬೋದು. ಯಾಕೆಂದ್ರೆ ಹೇಳಿ ಕೇಳಿ ಆರ್ ಎಸ್ ಎಸ್ ಈ ದೇಶದ ವಿವಾದಿತ ಸಂಘಟನೆ. ಆರ್ ಎಸ್ ಎಸ್ ತನ್ನನ್ನ ತಾನು ಹಿಂದೂ ರಾಷ್ಟ್ರೀಯವಾದಿ ಸಂಘಟನೆ ಎಂದು ಕರೆದುಕೊಳ್ಳುತ್ತೆ. ಹಿಂದೂ ರಾಷ್ಟ್ರ ಸ್ಥಾಪನೆಯೇ ಅದರ ಪ್ರಮುಖ ಅಜೆಂಡಾ. ಆದ್ರೆ ಈ ಜಾತ್ಯತೀತ ದೇಶದಲ್ಲಿ ಒಂದು ಧರ್ಮದ ತಳಹದಿಯಲ್ಲಿ ದೇಶವನ್ನ ಕಟ್ಟಲು ಹೋಗೋದೇ ಸಂವಿಧಾನ ವಿರೋಧಿ. ಈ ಜಾತ್ಯತೀತ ಭಾರತವನ್ನ ಯಾರು ಒಂದು ಧರ್ಮಕ್ಕೆ ಸೀಮಿತ ಮಾಡಿ ಸಂಘರ್ಷ ಸೃಷ್ಟಿಸ್ತಾರೋ ಅವರು ಸಂವಿಧಾನ ವಿರೋಧಿಗಳು. ಆ ಸಂವಿಧಾನ ವಿರೋಧಿಗಳು ದೇಶ ವಿರೋಧಿಗಳು ಕೂಡ ಆಗ್ತಾರೆ. ಆರ್ ಎಸ್ ಎಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ಲಿಲ್ಲ. ಅದು ಬ್ರಿಟಿಷರ ಜೊತೆ ಚೆನ್ನಾಗಿತ್ತು. ದೇಶ ಸ್ವಾತಂತ್ರ್ಯಗೊಂಡಾಗ ಆರ್ ಎಸ್ ಎಸ್ಗೆ ಗಾಂಧಿ ಹತ್ಯೆಯ ರಕ್ತ ಅಂಟಿತ್ತು, ಅದಕ್ಕಾಗಿ ನಿಷೇಧಗೊಂಡಿತ್ತು. ಆ ಬಳಿಕವೂ ಎರಡು ಸಲ ನಿಷೇಧಗೊಂಡಿತ್ತು. ಬಾಬರಿ ಮಸೀದಿ ಧ್ವಂಸದ ಕಳಂಕ ಕೂಡ ಅವರಿಗೆ ಮೆತ್ತಿಕೊಂಡಿದೆ. ಇನ್ನು ಹಲವು ಹತ್ಯಾಕಾಂಡಗಳ ರಕ್ತವೂ ಅವರಿಗೆ ಮೆತ್ತಿಕೊಂಡಿದೆ. ಇನ್ನು ಎಲ್ರಿಗೂ ಗೊತ್ತಿರುವಂತೆ ಆರ್ ಎಸ್ ಎಸ್ಗೆ ಜನಾಂಗೀಯ ಶ್ರೇಷ್ಠತೆಯ ವ್ಯಸನ ಇದೆ. ಹೀಗಾಗಿ ಉಚ್ಚ ವರ್ಗದ ಜನರ ನೇತೃತ್ವದಲ್ಲಿ ಅದು ಸಾಗ್ತಾ ಇದೆ. ಹಾಗೆ ಅಲ್ಲಿ ಜನಾಂಗೀಯ ದ್ವೇಷ ಕೂಡ ಇದೆ. ಸಂಘ ಪರಿವಾರ ಮುಸ್ಲಿಮರನ್ನ, ಕ್ರಿಶ್ಚಿಯನ್ನರನ್ನ ಹೇಗೆ ದ್ವೇಷ ಮಾಡುತ್ತೆ ಅಂತ ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಅಲ್ಲದೆ ಆರ್ ಎಸ್ ಎಸ್ ಮೇಲೆ ಭಯೋತ್ಪಾದನೆಯ ಆರೋಪವೂ ಇದೆ. ಸ್ವತಂತ್ರ ಭಾರತದ ಮೊದಲ ಭಯೋತ್ಪಾದಕ ನಾಥೋರಾಮ್ ಗೋಡ್ಸೆಯಿಂದ ಹಿಡಿದು ಸಾಧ್ವಿ ಪ್ರಜ್ಞಾ ಸಿಂಗ್ ತನಕ ಹಲವು ಭಯೋತ್ಪಾದನೆಯ ಆರೋಪ ಹೊತ್ತವರು ಆರ್ ಎಸ್ ಎಸ್ ಹಿನ್ನೆಲೆಯವರು. ಇದೇ ಆರ್ ಎಸ್ ಎಸ್ ಕಾರಣಕ್ಕೆ ಈ ದೇಶದಲ್ಲಿ ಹಿಂದೂ ಭಯೋತ್ಪಾದನೆ ಎಂಬ ಶಬ್ದ ಕೇಳಿ ಬಂದಿತ್ತು. ಕೇರಳದ ಹಲವೆಡೆ ಸಂಘ ಪರಿವಾರದ ಹಿನ್ನೆಲೆಯವರು ಬಾಂಬ್ ತಯಾರಿಕೆ ವೇಳೆ ಬಾಂಬ್ ಸ್ಫೋಟಗೊಂಡ ಪ್ರಕರಣಗಳು ನಡೆದಿವೆ. ಅವರು ಕೋಮುವಾದವನ್ನೇ ಉಸಿರಾಡ್ತಾರೆ. ರಾಜಕೀಯ ಲಾಭಕ್ಕಾಗಿ ಅವರು ಏನ್ ಬೇಕಾದ್ರೂ ಮಾಡಬಲ್ಲರು. ಮಸೀದಿಗಳನ್ನ ಮಂದಿರ ಮಾಡಿ ಸಂಘರ್ಷ ಸೃಷ್ಟಿಸಬಲ್ಲರು. ಕೋಮು ಅಜೆಂಡಾಗಳ ಮೂಲಕ ಸಮುದಾಯಗಳನ್ನ ಒಡೆಯಬಲ್ಲರು. ಇಂತಹ ಕಠೋರ ಹಿನ್ನೆಲೆಯುಳ್ಳ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗಿಯಾಗಬಹುದು ಅಂತ ಮೋದಿ ಸರ್ಕಾರ ಅವಕಾಶ ಮಾಡಿಕೊಟ್ಟಿರುವಾಗ ಸಹಜವಾಗಿಯೇ ಆತಂಕಗಳು ಎದುರಾಗಿದೆ. ಮೋದಿ ಸರ್ಕಾರದ ತೀರ್ಮಾನಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ, ಆಕ್ರೋಶಗಳು ವ್ಯಕ್ತವಾಗಿದೆ. ಅಂದಹಾಗೆ ಮೋದಿಯವರು ಪೂರ್ಣ ಬಹುಮತ ಇದ್ದಾಗ ಕಳೆದ ಹತ್ತು ವರ್ಷಗಳಲ್ಲಿ ಈ ತೀರ್ಮಾನ ಮಾಡಿರಲಿಲ್ಲ. ಆದ್ರೆ ಈಗ BJP ಗೆ ಬಹುಮತ ಇಲ್ಲದೆ ಅಂಗಪಕ್ಷಗಳ ಸಹಾಯದಲ್ಲಿ ಸರ್ಕಾರ ನಡೀತಿರ್ಬೇಕಾದ್ರೆ ಇಂತಹದೊಂದು ನಿರ್ಧಾರ ತೆಗೆದುಕೊಳ್ಳಲು ಯಾಕೆ ಮನಸ್ಸು ಮಾಡಿದ್ದಾರೆ ಎಂಬ ಪ್ರಶ್ನೆ ಎದುರಾಗತ್ತೆ. ಅದಕ್ಕೆ ಉತ್ತರವಾಗಿ ನಮಗೆ ಆರ್ ಎಸ್ ಎಸ್ ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರ ವೈಮನಸ್ಸು ನಮ್ಮ ಕಣ್ಣ ಮುಂದೆ ಬರ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಪರವಾಗಿ ಆರ್ ಎಸ್ ಎಸ್ ಅಷ್ಟೇನು ಕೆಲಸ ಮಾಡಿಲ್ಲ ಎಂಬ ವರದಿ ಇದೆ. ಅದರಿಂದಲೇ BJP ಗೆ ಹಿನ್ನಡೆಯಾಯಿತು ಅಂತಾನೂ ಹೇಳಲಾಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಲೋಕಸಭಾ ಫಲಿತಾಂಶದ ಬೆನ್ನಲ್ಲೇ ಮೋಹನ್ ಭಗವತ್ ಅವರು ಮೋದಿ ಅವರನ್ನ ಗುರಿಯಾಗಿಸಿ ಪರೋಕ್ಷವಾಗಿ ಮಾತಿನ ಬಾಣ ಬಿಟ್ಟಿದ್ರು. ಬಲವುಳ್ಳವರು ವಿನಯವಂತರಾಗಬೇಕು, ಘನತೆಯಿಂದ ನಡೆದುಕೊಳ್ಬೇಕು ಎಂದು ಗುಮ್ಮಿದ್ರು. ಸೇವಕನಾದವನು ಅಹಂಕಾರಿಯಾಗಲ್ಲ ಅಂತ ಚಾಟಿ ಬೀಸಿದ್ರು. ಚುನಾವಣೆ ಅಂದ್ರೆ ಯುದ್ಧ ಅಲ್ಲ ಅಂದಿದ್ರು. ಮಣಿಪುರದ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದನ್ನ ಟೀಕಿಸಿದ್ರು. ಭಾಗವತ್ ಆಡಿರುವ ಒಂದೊಂದು ಮಾತುಗಳು ಮೋದಿಯನ್ನೇ ಗುರಿಯಾಗಿಸಿತ್ತು ಎಂಬ ವಿಶ್ಲೇಷಣೆಗಳು ನಡೆದಿತ್ತು. ಅಲ್ಲದೆ ಇತ್ತೀಚೆಗೆ ಭಾಗವತ್ ಆಡಿರುವ ಮತ್ತೊಂದು ಮಾತು ಕೂಡ ದೊಡ್ಡ ಸದ್ದು ಮಾಡಿತ್ತು. ದೇಶದಲ್ಲಿ ಯಾವ ನಾಯಕನು ಸೂಪರ್ ಮ್ಯಾನ್ ಆಗಲು ಪ್ರಯತ್ನಿಸಬಾರ್ದು, ಅನಂತರ ದೇವರಾಗಲು ಅಥವಾ ಭಗವಂತನಾಗಲು ಪ್ರಯತ್ನಿಸಬಾರ್ದು ಅಂತ ಇತ್ತೀಚೆಗೆ ಜಾರ್ಖಂಡ್ನಲ್ಲಿ ಭಾಗವತ್ ಹೇಳಿದ್ರು. ಅವರ ಈ ಮಾತುಗಳು ಮೋದಿಯವರನ್ನೇ ಗುರಿ ಮಾಡಿತ್ತು ಅಂತ ಎಂಥವರಿಗೂ ಅರ್ಥ ಆಗತ್ತೆ. ಅಲ್ಲಿಗೆ ಆರ್ ಎಸ್ ಎಸ್ ಮತ್ತು ಮೋದಿ ನಡುವಿನ ವೈಮನಸ್ಸು ಮತ್ತಷ್ಟು ಹೆಚ್ಚಾಗಿದೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ಮೋದಿಯವರು ಸರ್ಕಾರಿ ನೌಕರರಿಗೆ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗಿಯಾಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಐವತ್ತ ಎಂಟು ವರ್ಷಗಳ ಹಿಂದಿನ ನಿಷೇಧವನ್ನ ತೆರವು ಮಾಡಿ ಅವಕಾಶ ಕಲ್ಪಿಸಿದ್ದಾರೆ. ಹೀಗಾಗಿ ಈ ನಿರ್ಧಾರ ಭಾಗವತ್ ಅವರನ್ನ ಮೆಚ್ಚಿಸಲು ಮಾಡಿರುವ ತೀರ್ಮಾನ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆರ್ ಎಸ್ ಎಸ್ ಮತ್ತು ಮೋದಿ ಸರ್ಕಾರದ ನಡುವಿನ ವೈಮನಸ್ಸು ದೂರ ಮಾಡಲು ಈ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ಚರ್ಚೆಗಳು ನಡೀತಾ ಇದೆ. ಅದರ ಜೊತೆಯಲ್ಲಿ ಮತ್ತೊಂದು ಚರ್ಚೆಗಳು ಕೂಡ ನಡೀತಾ ಇದೆ. ಅದೇನೆಂದ್ರೆ ಆರ್ ಎಸ್ ಎಸ್ ಅನ್ನ ಕಟ್ಟಿ ಹಾಕಲೆಂದೇ ಮೋದಿ ಈ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತಾನೂ ಮಾತುಗಳು ಕೇಳಿ ಬರ್ತಾ ಇದೆ. ಸರ್ಕಾರಿ ನೌಕರರನ್ನ ಆರ್ ಎಸ್ ಎಸ್ ನಲ್ಲಿ ತೊಡಗಿಸಿ ಅಲ್ಲಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಆರ್ ಎಸ್ ಎಸ್ ನಡೆಗಳನ್ನ ನಿಯಂತ್ರಿಸಲು ಮೋದಿ ಈ ತೀರ್ಮಾನ ಮಾಡಿರಬಹುದು ಅಂತಾನೂ ಚರ್ಚೆಗಳು ನಡೀತಾ ಇದೆ. ಅದೇನೇ ಇರಲಿ, ಇತಿಹಾಸದುದ್ದಕ್ಕೂ ಆರ್ ಎಸ್ ಎಸ್ ಅಂದ್ರೆ ಅಲ್ಲಿ ಕರಾಳ ಹಿನ್ನೆಲೆ ಇದೆ. ಅವರು ಈ ದೇಶದ ಸಂವಿಧಾನಕ್ಕೆ ಬದ್ಧರಲ್ಲ, ಈ ದೇಶದ ಪ್ರಜಾಸತ್ತೆಗೂ ಅವರ ಬೆಂಬಲ ಇಲ್ಲ. ಅಂತಹ ಆರ್ ಎಸ್ ಎಸ್ಗೆ ಈ ದೇಶದ ಸರ್ಕಾರಿ ವ್ಯವಸ್ಥೆಯನ್ನ ಮೋದಿ ಸರ್ಕಾರ ಪಣಕ್ಕಿಟ್ಟಿರೋದು ನಿಜಕ್ಕೂ ಭವಿಷ್ಯದ ಬಗ್ಗೆ ನಾವು ಚಿಂತೆ ಮಾಡುವಂತೆ ಮಾಡಿದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.